ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಜನಪ್ರಿಯ ಶಾಸಕರಾದ ರವರು ಹಾಗೂ ಇನ್ನಿತರ ಹಿರಿಯ ನಾಯಕರು ಪಕ್ಷ ಸಂಘಟನೆಯ ಉದ್ದೇಶದಿಂದ ಸೋಲೂರು ಮತ್ತು ಸೋಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಶ್ರೀ ಎನ್ಆರ್ ಶರ್ಮಾ ತಟ್ಟಕೆರೆ ಬಾಬುರವರನ್ನು ಆಯ್ಕೆ ಮಾಡಿದ್ದಾರೆ ಏನು ಈ ಕುರಿತು ಸಂತೋಷದಿಂದ ಎನ್ಆರ್ ಶರ್ಮಾರವರು ತಮಗೆ ಬೆಂಬಲ ನೀಡಿ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು ಏನು ಕಾಂಗ್ರೆಸ್ ಪಕ್ಷದ ಶಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಎಂದಿಗೂ ನಿಲ್ಲುತ್ತೇನೆ ನಮ್ಮ ನೆಲಮಂಗಲ ಕ್ಷೇತ್ರದ ಶಾಸಕರು ಬಹಳ ಪ್ರಯತ್ನಪಟ್ಟು ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಇದರಿಂದ ಜನಪ್ರತಿನಿಧಿಗಳಿಗೆ ಬಹಳ ಸಹಾಯವಾಗುತ್ತದೆ ಎಂದು ಹೇಳಿತು ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು ಏನು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಎಲ್ಲರನ್ನೂ ಒಟ್ಟಾಗಿ ಸೇರಿಸಿ ಜನಪ್ರತಿನಿಧಿಗಳಿಗೆ ಯಾವ ರೀತಿಯಾದ ಸೌಕರ್ಯಗಳನ್ನು ನೀಡಬೇಕು ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ಮುಟ್ಟಿಸುವಂತಹ ಕಾರ್ಯವನ್ನು ಮಾಡಬೇಕು ಮತ್ತು ಹಂತ ಹಂತವಾಗಿ ಪಕ್ಷ ಸಂಘಟನೆ ಮಾಡಬೇಕು ಎಂಬ ಉದ್ದೇಶವನ್ನು ಹೊಂದಿದ್ದೇವೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸಭೆಗಳನ್ನು ನಡೆಸಿ ಪಕ್ಷ ಸಂಘಟನೆಯನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಅವರು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎನ್ ಶ್ರೀನಿವಾಸರವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸಿ ಆರ್ ಗೌಡರು ಇವರೆಲ್ಲರೂ ಕೂಡ ಕ್ಷೇತ್ರದಲ್ಲಿ ಹೊಸದಾಗಿ ಒಬ್ಬ ಒಬ್ಬ ನಾಲ್ಕು ಜನ ಬ್ಲ್ಯಾಕ್ ಅಧ್ಯಕ್ಷಗಳನ್ನಾಗಿ ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಬಲವರ್ಧನೆಗೆ ಬ ಶಕ್ತಿ ತುಂಬಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸೋಲೂರು ಮತ್ತು ಸೋಂಪುರ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ತುಂಬೃದೇ ಆದ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಲಿಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಹಾಗೆಯೇ ನೀವು ಸೋಲೂರು ಹಬ್ಳಿ ನೆಲಮಂಗ್ಲ ತಾಲೂಕಿಗೆ ಸೇರ್ಪಡೆ ಆಗಿರೋದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ದೀರಿ ಸೋಲೂರು ಹೋಬಳಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಲ್ಲಿನವರೆಗೂ ಕೂಡ ತಾಲೂಕು ಒಂದು ಕಡೆ ವಿಧಾನಸಭಾ ಕ್ಷೇತ್ರ ಒಂದು ಕಡೆ ಅತಂತ್ರವಾಗಿ ಇತ್ತು ಎರಡು ಸಾವಿರದ ಆರರಿಂದ ಈಚೆಗೆ ಕ್ಷೇತ್ರ ಮರು ವಿಂಗಡಣೆ ಆದಂಥ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಎಂಟು ತಾಲೂಕುಗಳು ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಪಟ್ಟಿದ್ವು ಆ ಸಂದರ್ಭದಲ್ಲಿ ಡಿಲಿಮಿಟೇಷನ್ ಆದಂಥ ಸಂದರ್ಭದಲ್ಲಿ ತಿರುಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸೋಲೂರು ಹೋಬಳಿನ ಸೇರ್ಪಡೆ ಮಾಡಿದ್ರು ಮಾಗಡಿ ತಾಲೂಕಲ್ಲೇ ನಮ್ಮ ಬಾ ಉಳ್ಕೋತು ಸೋಲೂರು ಹೋಬಳಿ ವಿಧಾನಸಭಾ ಕ್ಷೇತ್ರ ಮಾತ್ರ ಸೋಲೂರು ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರ ಆಗಾಯಿತು ಎರಡು ಸಾವಿರದ ಏಳು ಎಂಟರ ಆರು ಏಳರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಜಿಲ್ಲೆಯನ್ನು ಹೊಸದಾಗಿ ಘೋಷಣೆ ಮಾಡಿದ್ರು ರಾಮನಗರ ಜಿಲ್ಲೆ ಅಂತೇಳಿ ಆ ಸಂದರ್ಭದಲ್ಲಿ ನನಗೆ ನಮಗೆ ನಮ್ಮ ಸೋಲೂರು ಹೋಬಳಿ ಜನತೆಗೆ ಆಡಳಿತಾತ್ಮಕವಾಗಿ ರಾಜಕೀಯ ಪ್ರತಿನಿ ಜನಪ್ರತಿನಿಧಿಗಳಿಗೆ ಸ್ವಲ್ಪ ತೊಂದರೆಗಳು ಉಂಟಾದವು ಅಲ್ಲಿ ಸಮಸ್ಯೆಗಳು ಉಂಟಾದವು ಏನಪ್ಪ ಅಂತ ಅಂದರೆ ಮುಂಚೆ ಒಂದೇ ಜಿಲ್ಲೆನಲ್ಲಿ ತಾಲೂಕುಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳನ್ನ ಬೇರೆ ತಾಲೂಕಿನ ಹೋಬಳಿಗಳನ್ನ ತಗಡಿ ಇನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿ ಮಾಡ್ತಾಯಿದ್ರು ಜಿಲ್ಲೆ ಒಂದೇ ಆಗಿರ್ತಿತ್ತು ನಮ್ಮ ಸೋಲೂರು ಹೋಬಳಿ ಏನು ಬ ಡಿಲಿಮಿಟೇಷನ್ ಕಮಿಷನ್ ಏನು ಒಂದು ಮೆಥಡಾಲಜಿಯನ್ನು ಮಾಡಿಕೊಂಡಿದ್ದಾರೆ ಅದಕ್ಕೆ ವಿರುದ್ಧವಾದಂಥ ನಿರ್ಣಯ ಇಲ್ಲಾಗಿತ್ತು ಏನಪ್ಪ ಅಂತ ಅಂದರೆ ಎರಡು ವಿಧಾನಸಭಾ ಕ್ಷೇತ್ರಗಳಿಗೆ ಅಲ್ಲ ಎರಡು ಜಿಲ್ಲೆಗೆ ಒಂದು ವಿಧಾನಸಭಾ ಕ್ಷೇತ್ರ ಹಂಚಿಕೆ ಆಗೋ ಆಗ್ಬೂ ಇಲ್ಲ ಅಂತೇಳಿ ಕಟ್ಟುನಿಟ್ಟಾದ ಆ ಒಂದು ನಿಯಮವನ್ನು ಅವರು ಇಲ್ಲಿ ನಮ್ಮ ಸೋಲೂರು ಹೋಬಳಿ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ತದೆ ಸೋಲೂರು ಹೋಬಳಿ ತಾಲೂಕಾಗಿ ನೆಲಮಂಗ್ಲ ಮಾಗಡಿ ತಾಲೂಕಾಗಿರ್ತದೆ ರಾಮನಗರ ಜಿಲ್ಲೆಗೆ ಆಡಳಿತಾತ್ಮಕವಾಗಿರ್ತದೆ ಆಗಿರೋದ್ರಿಂದ ಜನಪ್ರತಿನಿಧಿಗಳಿಗೆ ಜನರಿಗೆ ನ್ಯಾಯ ಕೊಡಿಸೋ ಅಂಥ ವಿಚಾರದಲ್ಲಿ ಸೋಲೂರು ಹೋಬಳಿಗೆ ಅನ್ಯಾಯ ಆಗ್ತಿತ್ತು ಸೋಲೂರು ಹೋಬಳಿ ಒಂದಕ್ಕೇನೆ ನಾವು ಕೆ ಡಿ ಪಿ ಮೀಟಿಂಗು ದಿಶಾ ಮೀಟಿಂಗು ಜನರಲ್ ಬಾಡಿ ಮೀಟಿಂಗ್ಗಳು ಜಿಲ್ಲಾ ಕಮಿಟಿ ಸೋಲೂರು ಹೋಬಳಿ ಒಂದಕ್ಕೇ ಶಾಸಕರು ಹೋಗಿ ಅಲ್ಲಿ ಅಟೆಂಡ್ ಆಗಬೇಕಿತ್ತು ಸಮಸ್ಯೆಗಳನ್ನ ಸೋಲೂರು ಹೋಬಳಿ ಒಂದಕ್ಕೆ ಎರಡೆರಡು ಕಡೆ ಎರಡೆರಡು ಮೀಟಿಂಗ್ಗಳಿಗೆ ಅಟೆಂಡ್ ಆಗೋ ಅಂಥದ್ದು ಆಯಿತು ಅಲ್ಲಿ ಸ್ವಲ್ಪ ಶಾಸಕರಿಗೆ ಜನಪ್ರತಿನಿಧಿಗಳಿಗೆ ತೊಂದರೆ ಆಗೋ ಅಂಥದ್ದು ಆಯಿತು ಅದಾದಮೇಲೆ ಸೋಲೂರು ಹೋಬಳಿ ಈ ಕಡೆ ಸೇರಿಕೊಂಡಿರೋದ್ರಿಂದ ಅಧಿಕಾರಿಗಳೆಲ್ಲ ಇಲ್ಲೇ ಆಡಳಿತಾತ್ಮಕವಿರೋದ್ರಿಂದ ನಮ್ಮ ಶಾಸಕರು ಅಧಿಕಾರವನ್ನು ಚಲಾಯಿಸಿ ಜನ ಜನರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಸೋಲೂರು ಹೋಬಳಿ ಸ್ವಲ್ಪ ಸೋಲು ಹೋಬಳಿ ಜನತೆಗೆ ಅನ್ಯಾಯ ಆಗ್ತಿತ್ತು ಅದನ್ನು ನಮ್ಮ ನೆಲ್ಮಂಗ್ಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮನಗಂಡು ಸೋಲೂರು ಹೋಬಳಿಯನ್ನು ವಿಧಾನಸಭಾ ಕ್ಷೇತ್ರ ಯಾವ ಕಡೆ ಇರ್ತದೆ ಅಲ್ಲಿಗೆ ತಾಲೂಕಿನಾಗಿ ಮಾಡಿಸ್ಬೇಕು ಅಂತೇಳಿ ಹೋರಾಟ ಮಾಡಿ ತುಂಬ ಶ್ರಮ ಪಟ್ಟಿದ್ದಾರೆ ಅವರು ಮಾಡಿ ಸೋಲೂರು ಹೋಬಳಿಯನ್ನು ನೆಲಮಂಗ್ಲ ತಾಲೂಕಿಗೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ ಅವರಿಗೆ ನಮ್ಮ ಸೋಲೂರು ಹೋಬಳಿ ಜನತೆ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಸರ್ ಈ ಒಂದು ಹೊಸ ಒಬ್ಬಳನ್ನ ಸೇರ್ಪಡೆ ಮಾಡಿ ನಿಮ್ಮ ಒಂದು ಹೆಚ್ಚಿನ ಜವಾಬ್ದಾರಿ ನೀಡಿದ್ದಾರೆ ನಮ್ಮ ಸೋಮಪುರ ಹಾಗೂ ಸೋಲು ಅಧ್ಯಕ್ಷರು ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ಯಾವ ರೀತಿ ನೀವು ಸಂಘಟನೆಗೆ ಒತ್ತು ಕೊಡ್ತೀರಾ ಜಾ ಕಾರ್ಯಕ್ರಮ ಯಾವ ರೀತಿ ಒಂದು ವಿಶ್ವಾಸ ತಗೊಂಡು ಇದು ಮಾಡ್ತೀರಾ ಸರ್ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಈಗಾಗಲೇ ಪ್ರತಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿ ಬೂತ್ಗಳ ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ಸೇರಿಸಿ ಪಕ್ಷ ಸಂಘಟನೆ ಬಗ್ಗೆ ನಾವು ಯಾವ ರೀತಿ ಹೆಜ್ಜೆಗಳು ನೀಡಬೇಕು ಸರ್ಕಾರದ ಯೋಜನೆಗಳನ್ನ ನಾವು ಜನರಿಗೆ ಯಾವ ರೀತಿ ಮುಟ್ಟಿಸ್ಬೇಕು ಮತ್ತು ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ ಅದನ್ನು ಜನರಿಗೆ ಮುಟ್ಟಿಸೋಂಥ ಕೆಲಸ ಮಾಡಬೇಕು ಪಕ್ಷ ಸಂಘಟನೆ ಮಾಡಬೇಕು ಶಾ ಕಾರ್ಯಕರ್ತರನ್ನು ಕೂಡ ವಿಶ್ವಾಸ ತಗೊಂಡು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಆಲೋಚನೆಯನ್ನು ಮಾಡಿದ್ದೇವೆ ಆ ಕೆಲಸನ ನಾವು ಹಂತ ಹಂತವಾಗಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಸಭೆಗಳನ್ನ ನಡೆಸಿ ಪಕ್ಷ ಸಂಘಟನೆಗೆ ಬಲವರ್ಧನೆಗೆ ನಾವು ಕಾರಣಕರ್ತಾಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಸೊ ತಮ್ಮ ಒಂದು ಅಧ್ಯಕ್ಷ ವ್ಯಾಪ್ತಿಯಲ್ಲಿ ಸೋಂಪುರ ಒಳಗೆ ಒಂದು ಭುಗಿಲೆದ್ದಿದೆ ಒಂದು ಅಸಮಾಧಾನದ ಋಷಭಾವತಿ ವ್ಯಾಲಿ ಅದ್ರ ಬಗ್ಗೆ ಋಷಭಾವತಿ ವ್ಯಾಲಿ ಯೋಜನೆ ಏನಿದೆ ಕೃಷಭಾವತಿ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿ ಎಚ್ ಎನ್ ವ್ಯಾಲಿ ಯೋಜನೆಗಳನ್ನ ಏತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಆ ಯೋಜನೆಯ ಉದ್ದೇಶ ಏನು ಅನ್ನೋದನ್ನು ವಿರೋಧ ಪಕ್ಷದ ನಾಯಕರುಗಳು ತಿಳ್ಕೋಬೇಕು ಫಸ್ಟು ಯಾಕೆಂದ್ರೆ ಇದು ಈಗ ಬಂದಿರೋ ಶ್ರೀನಿವಾಸ್ ಅವರು ಬಂದ ಮೇಲೆ ಈ ಯೋಜನೆಯನ್ನು ರೂಪುಗೊಂಡಿರುತ್ತಂತ ಅಲ್ಲ ಇದು ಎರಡು ಸಾವಿರದ ಹದಿಮೂರರಲ್ಲಿ ಚಾಲನೆಯನ್ನು ಕೊಟ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗ್ಲೂ ಕೂಡ ಇದನ್ನು ಮುಂದುವರಿಸ್ಕೊಂಡು ಬಂದರು ಉದ್ದೇಶ ಏನು ಅನ್ನೋದನ್ನ ಅರ್ಥ ಮಾಡಿಸ್ತಾ ಇಲ್ಲ ಜನಗಳಿಗೆ ಮಾಧ್ಯಮದವರು ಅಷ್ಟೇ ತಾವು ಈ ಉದ್ದೇಶ ಈ ಯೋಜನೆಗಳ ಉದ್ದೇಶ ಏನು ಅನ್ನೋದನ್ನು ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ನೀವು ಹೇಳಬೇಕು ನಾವೇನೇ ಹೇಳಿದ್ರು ಒಬ್ಬ ರಾಜಕಾರಣಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ಅಂದರೆ ಅದನ್ನು ರಾಜಕೀಯ ಹೇಳಿಕೆ ಥರನೇ ನೋಡ್ತಾರೆ ಹಾಗಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ ಈ ಮೂರು ಯೋಜನೆಗಳೇನಿದ್ದಾವೆ ಋಷಭಾವತಿ ಯೋಜನೆ ಮತ್ತು ಕೆ ಸಿ ವ್ಯಾಲಿ ಯೋಜನೆ ಎಚ್ ಎನ್ ವ್ಯಾಲಿ ಯೋಜನೆ ಇವೇನಿದ್ದಾವೆ ಈ ಯೋಜನೆಯ ಉದ್ದೇಶಗಳೇನು ಇದರಿಂದ ಪೂರಕವಾಗಿ ಏನೆಲ್ಲ ನಾವು ಮುಂದಿನ ಪೀಳಿಗೆ ಕೊಡ್ತೀವಿ ಅನ್ನೋದನ್ನು ಜನಗೆ ಅರ್ಥ ಮಾಡ್ತಾ ಅಂತ ಕೆಲಸನ ಮಾಧ್ಯಮದವ್ರು ಮಾಡಬೇಕು ಜನಪ್ರತಿನಿಧಿಗಳು ವಿರೋಧ ಪಕ್ಷದವರು ಎಲ್ಲಿ ಅನ್ಯಾಯ ಆಗ್ತಿದೆ ಅದನ್ನು ಬಟ್ ಮಾಡಿ ತೋರಿಸಲಿ ರಾಜಕೀಯದ ಇಮೇಜ್ ತಗೊಳ್ಳಿಕ್ಕೆ ರಾಜಕೀಯದಲ್ಲಿ ನಾನೇನೋ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನೇ ಇಡ್ಕಂಡು ಶಾಸಕರ ಮೇಲೆ ಇಲ್ಲ ಸಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ ಯಾಕಪ್ಪ ಅಂತ ಅಂದರೆ ಯೋಜನೆ ಅಂತಕ್ಕಂಥದ್ದು ಏನು ನಾವೆಲ್ಲ ಉಪಯೋಗಿಸಿ ಬಿಟ್ಟಿರ್ತಕ್ಕಂಥ ದ್ರವತ್ಯಾಜ್ಯ ಅದು ಅದನ್ನು ನಾವು ಸಂಸ್ಕರಣೆ ಮಾಡಿ ಮರುಬಳಕೆ ಮಾಡಿಕೊಳ್ಳಿಲ್ಲ ಅಂತ ಅಂದರೆ ಅದು ಎಲ್ಲಿ ಹೋಗಿ ಸೇರ್ತದೆ ಆ ನೀರೆಲ್ಲ ನದಿ ಸೇರುತ್ತೆ ನದಿ ಸೇರತ್ತೆ ಸಮುದ್ರಕ್ಕೆ ಹೋಗಿ ಸೇರ್ತೇವೆ ಮುಂದಿನ ಪೀಳಿಗೆಗೆ ನಾವು ಏನ್ ಕೊಡ್ತೀವಿ ಪರಿಸರಕ್ಕೆ ಮುಂದಿನ ಪೀಳಿಗೆಗೆ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನನ್ ಬಿಟ್ಟು ಹೋಗ್ತೀವಿ ನಾವು ಇದ್ರ ಬಗ್ಗೆ ಯೋಜನೆಗಳನ್ನ ರೂಪಿಸ್ತಕ್ಕಂಥ ಸರ್ಕಾರಗಳ ಜನಪ್ರತಿನಿಧಿಗಳ ಕೆಲಸ ಸರ್ಕಾರ ಆ ಕೆಲಸವನ್ನ ಎಲ್ಲಾ ಸರ್ಕಾರಗಳು ಮಾಡ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಎಲ್ಲಾರು ಮಾಡ್ಕೊಂಡ್ ಬಂದಿದ್ದಾರೆ ಅದಕ್ಕೆ ನೀವು ಕಕಸ್ ನೀರು ಕೊಚೆ ನೀರು ಅಂತ ಏನೋ ಜನಗಳಲ್ಲಿ ಕೆಟ್ಟ ಭಾವನೆಯನ್ನ ಮೂಡಿಸೋದ್ರ ಬದಲಿಗೆ ಅಲ್ಲಿ ಆಗ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸ್ರಿಂತ ಶಾಸಕರಿಗೆ ಆಗ್ರಹ ಮಾಡಿ ಇವೇನು ಎರಡನೇ ಹಂತದ ಶುದ್ಧೀಕರಣ ಮಾಡಿದಾಗ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದೇನು ಈಗ ಎರಡನೇ ಹಂತದ ಶುದ್ಧೀಕರಣವನ್ನು ಮಾಡ್ತಾ ಇದ್ದೀವಿ ನೀರನ್ನು ಇಂಗಿಸುವಿಕೆ ಮಾಡಿದಾಗ ನೀರು ಹಿಂಗಿದಾಗ ಅಂತರ್ಜಲ ಇಂಪ್ರೂವ್ ಆಗ್ತದೆ ಅಲ್ಲಿಂದ ಬರ್ತಕ್ಕಂಥ ನೀರಲ್ಲಿ ಏನು ಕಲುಷಿತ ಇರೋದಿಲ್ಲ ಅದು ಎಷ್ಟೋ ಪ ಪೊರೆಗಳನ್ನ ದಾಟಿ ಹಿಂಗ್ಕೊಂಡು ಹಿಂಗ ಹಿಂಗಬೇಕಾದ್ರೆ ಅದು ನಾವು ಫಿಲ್ಟರ್ ಆಗೋಗ್ತದೆ ನೀರು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅದಕ್ಕಿನ್ನೂ ಮುಂದಕ್ಕೆ ನೀವು ಚಾಲನೆಯನ್ನು ಕೊಟ್ಟು ಅತ್ಯಾಧುನಿಕ ಯಂತ್ರ ಯಂತ್ರಗಳನ್ನು ತೊಗೊಂಡು ಮೂರನೇ ಹಂತದ ಶುದ್ಧೀಕರಣ ಮಾಡಿ ನೀವು ಒಳ್ಳೆಯ ನೀರನ್ನು ಬಿಡಿ ಅಂತ ಆಗ್ರಹ ಮಾಡಲಿ ಅದಕ್ಕೆ ಶಾಸಕರು ಸರ್ಕಾರದಲ್ಲಿ ಮಾತಾಡ್ತಾರೆ ಅದಕ್ಕೆ ಸರ್ಕಾರ ಸಹ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಕ್ರಮ ತಗೋತದೆ ಯಾಕೆಂದ್ರೆ ಒಂದೇ ಸರಿ ಯಾರು ನಾವು ಹುಟ್ಟಿದ ಮಕ್ಕಳಿಗೆ ಒಂದೇ ಸರಿ ಎಂ ಬಿ ಬಿ ಎಸ್ ಮಾಡ್ಸೋಕ್ಕಾಗಲ್ಲ ಎಲ್ ಕೆ ಜಿ ಯು ಕೆ ಜಿಯಿಂದನೇ ಹೋಗ್ಬೇಕು ಅವನು ಎಲ್ ಕೆ ಜಿ ಕೆ ಜಿಯಿಂದ ಹೋದಾಗ ಅಷ್ಟೇ ಅವ್ನು ಇಂಜಿನಿಯರ್ ಎಂ ಬಿ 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 ಎಸ್ ಮಾಡೋಕ್ಕಾಗದು ನಾನು ಹುಟ್ಟಿದ ತಕ್ಷಣ ನನ್ನ ಮಗನಿಗೆ ಡಾಕ್ಟ್ರು ಮಾಡೋಕ್ಕಾಗ್ತದ ನಾನು ಅದನ್ನು ನಮ್ಮ ವಿರೋಧ ಪಕ್ಷದವ್ರು ಅರ್ಥ ಮಾಡ್ಕೋಬೇಕು ಇದರಲ್ಲಿ ಮುಖ್ಯವಾಗಿ ಜಾಸ್ತಿ ಇದನ್ನ ಯಾವಾಗಲೂ ಶಾಸಕರ ವಿರುದ್ಧ ಮಾತಾಡ್ತಾರೆ ಜಗದೀಶ್ ಚೌಧರಿ ಅವರು ತಾಲೂಕು ಅಧ್ಯಕ್ಷರು ಈ ಯೋಜನೆಯ ಉದ್ದೇಶ ಏನು ಅನ್ನೋದನ್ನ ಜಗದೀಶ್ ಚೌಧರಿ ಅವರು ಅರ್ಥ ಮಾಡ್ಕೋಬೇಕು ಫಸ್ಟು ಹಂತ ಹಂತವಾಗಿ ಇದಾಗ್ತದೆ ಈಗ ಪೈಪ್ಲೈನೇ ಮಾಡೋಕ್ ಬಿಡಲ್ಲ ಅಂತ ರೈತರುಗಳಿಗೆ ಎಚ್ ಇದು ಕೆಲಸಗಳು ಮಾಡ್ತಾ ಇದ್ದಾರೆ ಪೈಪ್ಲೈನ್ ಕಾಮಗಾರಿ ಆಗಲಿ ನೀರು ಸರಿ ಇಲ್ಲ ಅಂತ ಅಂದ್ರೆ ಮಾಡಿದ್ರೆ ನೀರು ಮಾಡಿ ನೀರು ನಿಂತೋತದೆ ಏನು ಪೈಪ್ಲೈನ್ ಮಾಡಿದ ತಕ್ಷಣ ನೀರು ನಿಲ್ಸಕ್ಕೆ ಆಗೋದೇ ಇಲ್ಲ ಅಂತ ಏನಿಲ್ಲ ಕೆರೆಗುಡೆ ನೀರು ಸರಿಯಾಗಿ ಬರ್ತಾಯಪ್ಪ ನೀರು ನಿಲ್ಸ್ಬಿಡೋಣ ಈ ಯೋಜನೆ ಈಗ ಎಂಟುನೂರು ಕೋಟಿಗೆ ಆಗಿದೆ ಇದು ಈಗ ತಡದಬಿಟ್ಟು ಈ ಯೋಜನೆ ನಿಲ್ಲಿಸ್ತರು ಅಂತ ಇಟ್ಕೊಳ್ಳಿ ಮುಂದೆ ಐದು ವರ್ಷಕ್ಕೆ ಮಾಡಲೇಬೇಕಾಗ್ತದೆ ನೀರು ಬರಗಾಲ ಇದೇ ತರ ಮಳೆ ಹೋಗ್ತದೆ ಅಂತ ಹೇಳೋಕ್ಕಾಗಲ್ಲ ಬರಗಾಲ ಬಂದರೂ ಬರ್ಬೋದು ಮುಂದಿನ ದಿನಗಳಲ್ಲಿ ಅಂತ ಸಂದರ್ಭಗಳಲ್ಲಿ ಬೇಕಾಗ್ತದೆ ಈ ಕೆಸಿ ವ್ಯಾಲಿ ನೀರ ಸಂಸ್ಕಾರಿ ನೀರು ಚೆನ್ನಾಗಿದೆ ಮೂರನೇ ಮಾಡ್ತಾ ಇದ್ದಾರೆ ಈಗ ಬಿಡಿಸಿ ಅಂತ ಹೋರಾಟಗಳು ಶುರುವಾಗ್ತವೆ ಅವಾಗ ಅವಾಗ ಮಾಡಕ್ಕೆ ಹೋದ್ರೆ ಎಂಟುನೂರು ಕೋಟಿಗಾಗಿರೋದು ಮೂರು ಸಾವಿರ ಕೋಟಿ ಆಗ್ತದೆ ಯಾರಣ ಬರ್ಡನ್ ಆಗೋದು ಜನ ತೆರಿಗೆ ದುಡ್ಡು ಜನರು ತೆರಿಗೆ ದುಡ್ಡೇ ಬರನ ಆಗೋದು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ನೀವು ಪೈಪ್ಲೈನ್ ಮಾಡಕ್ಕೆ ಬಿಡಿ ಪೈಪ್ಲೈನ್ ಮಾಡಲಿ ಪೈಪ್ಲೈನ್ ಮಾಡಕ್ಕೆ ಬಿಡಿ ಅಂದ್ರೆ ಶಾಸಕರು ಪೈಪ್ಲೈನ್ ಮಾಡಕ್ಕೆ ಅಷ್ಟೇ ಶಾಸಕರು ಅಂತಾರೆ ಪೈಪ್ಲೈನ್ ಮಾಡ್ಸಿ ನೀರು ಬಿಡ್ತೀವಿ ಅಂದ್ರೆ ಪಚ್ಚೆ ನೀರು ಬಿಡ್ಬೇಡಿ ಇರ್ತಾರೆ ಜನಗಳನ್ನ ಅಂತ ಕೆಲಸನ ನಾಯಕರುಗಳು ವಿರೋಧ ಪಕ್ಷದಲ್ಲಿರೋರು ಮಾಡಬಾರ್ದು ದಯಮಾಡಿ ಇದಕ್ಕೆ ನಾನು ಕಳಕಳಿಯಿಂದ ನಾನು ಪ್ರಾರ್ಥನೆ ಮಾಡ್ತೀನಿ ಪೈಪ್ಲೈನ್ ಕಾಮಗಾರಿ ಮುಗಿಲಿ ಕಮಿಷನ್ ತಗೊಂತಾರೆ ಇನ್ನೊಂದು ತಗೋತಾರ ಅದನ್ನು ನೀನು ಪ್ರೂವ್ ಮಾಡಬೇಕು ಸುಮ್ಮನೆ ಸುಮ್ನೆ ಕಮಿಷನ್ ತಗೊಂಬಿಟ್ರು ಸಾವಿರಾರು ಕೋಟಿ ನೂರಾರು ಕೋಟಿ ಕಮಿಷನ್ ತಗೋಬಿಟ್ರವರು ಕಮಿಷನ್ಗೋಸ್ಕರ ಇಲ್ಲಿ ಜ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಮಾಡಿದ ಅವರು ಇದಕ್ಕೆ ಪ್ಲಾನ್ ಮಾಡಿದ್ರು ಮಾಧುಸ್ವಾಮಿ ಅವರು ಇದ್ರಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ದೇವಗೆರೆಗೆ ನೀರು ಬಿಡಬೇಡಿ ಕೊಚ್ಚೆ ನೀರು ಅಂತೀರಾ ದೇವ್ಗೆರೆಗೆ ಬಿಟ್ರೆ ತುಮಕೂರು ಜಿಲ್ಲೆಗೆ ನೀರು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಅಲ್ಲಿಂದ ಗುರುತ್ವಾಕರ್ಷಣೆ ಇದ್ರ ಮೇಲೆ ನೀರ್ನ ಹರಿಸ್ಬೋದು ನಾವು ಅನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿಂದ ತನಕ ಅವರು ಪ್ರಾಜೆಕ್ಟ್ ನ ರೆಡಿ ಮಾಡ್ಕೊಂಡಿದ್ದಾರೆ ಡಿ ಪಿ ಆರ್ ರೆಡಿ ಮಾಡಿದ್ದಾರೆ ಅದನ್ನು ಶಾಸಕರು ಶ್ರೀನಿವಾಸೇ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ ದಯಮಾಡಿ ಜನರನ್ನು ಕೂಡ ಅರ್ಥ ಮಾಡ್ಕೊಬೇಕು ಮುಂದಿನ ದಿನಗಳಲ್ಲಿ ಇಂಥ ಹೋರಾಟಗಳಿಗೆ ಜನರು ಮನ್ನಣೆಯನ್ನು ಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ತಾಲೂಕಿನ ಎರಡೂ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್